ನಮಗೆ ಮೋದಿ ಬಂದೇ ಒಳ್ಳೇದು ಸರ್, ಅವ್ರು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ.
ಪ್ರಧಾನಿ ಮೋದಿ ಕೈಯಲ್ಲಿ ಕರೆಕ್ಟಾಗಿದೆ, ರಾಜ್ಯ ಆಗಲಿ ದೇಶ ಆಗಲಿ ಸುಭಿಕ್ಷವಾಗಿದೆ.
ಬಿಜೆಪಿನೇ.
ಮೋದಿ ಅಂದರೆ ಒಳ್ಳೇದು ಮಾಡ್ತಾರೆ.
ಕಾಂಗ್ರೆಸ್ ಪಕ್ಷ ಬಂದ್ರೇ ಒಳ್ಳೇದು.
ಮುಂದೆ ಕೇಂದ್ರ ಚುನಾವಣೆ ಇದೆ, ಮೋದಿ ವರ್ಸಸ್ INDI 28 ಪಕ್ಷಗಳು, ಯಾರು ಬಂದರೆ ಒಳ್ಳೇದು ಅಂತ ಅನ್ಸುತ್ತೆ ನಿಮಗೆ?
ನಮಗೆ BJP ಬಂದರೆ ಒಳ್ಳೆಯದು.
ನಮಗೆ ಮೋದಿ ಬರಬೇಕು, BJP ಸರ್ಕಾರ ಬರಬೇಕು, ಈ ಕಾಂಗ್ರೆಸ್ ಹಾಳಾಗಿ ಹೋಗ್ಬಿಡ್ಬೇಕು.
ಅಲ್ಲ ಸರ್, ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ.
ಫ್ರೀ ಅವನು ಯಾ ನನ್ನ ಮಗನ ಮಾಡಕ್ಕೆ ಕೇಳ್ದ ಅವನ್ನ? ಏನಕ್ಕೆ ಬೇಕಣ್ಣ ಫ್ರೀ? ದುಡಿಬೇಕು, ಕಷ್ಟಪಡಬೇಕು, ಜೀವನ ಮಾಡಬೇಕು, ಅದು ಫಸ್ಟ್ ಕ್ಲಾಸ್ ಆಗಿ ಒಳ್ಳೆ ವಿದ್ಯೆ, ಒಳ್ಳೆ ಆರೋಗ್ಯ, ಒಳ್ಳೆ ನೀರು, ಒಳ್ಳೆ ಸರ್ಕಾರ, ಒಳ್ಳೆ ರಸ್ತೆ ಕೊಡ್ಲಿ ಅಣ್ಣ. ಅದು ನಮ್ಗೆ ನೆಚ್ಚಿನ ಸರ್ಕಾರ ಮಾಡಲಿ ಅಣ್ಣ. ಯಾರು ಕೇಳಿದ್ರ ನನ್ನ ಫ್ರೀಯಾಗಿ ಮಾಡಿ ಅಂತ ಯಾರನ್ನ ಕೇಳಿದ್ರು?
ಫ್ರೀಯಾಗಿ ಕೊಡ್ತಾ ಇರೋದ್ರಿಂದ ಬಹಳಷ್ಟು ಜನ ಬಡವರಿಗೆ ಉಪಯೋಗ ಆಗ್ತಾ ಇದೆ ಅಂತ.
ಅದು ಸಾಧ್ಯನೇ ಇಲ್ಲಣ್ಣ. ಎಲ್ಲೆಲ್ಲಿ ಸೇರ್ತಾವೋ ಅವ್ರಿಗೆ ಗೊತ್ತು ಎಲ್ಲೆಲ್ಲಿ ಹೋಗ್ತೈತೆ ಅಂತ. ಬೋಗಸ್ ಅವೆಲ್ಲ ಸುಮ್ಮನೆ ಫ್ರೀ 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 ಅಂತ ಯಾರು ಕೇಳ್ದಣ್ಣ ಫ್ರೀಯಾಗಿ ಕೊಡಕ್ಕೆ ಕೇಳಿದೆ?
ನುಡ್ದಂತೆ ನಡೆದಿದ್ದೀವಿ ಅಂತಾರೆ.
ನಾಚಿಕೆ ಆಗ್ಬೇಕಾ ಆ ಮಾತು ಅವ್ರು ಹೇಳ್ಕೊಳಕ್ಕ? ಅಲ್ಲೆಲ್ಲ ಬೋರ್ಡ್ಗಳು ಹಾಕಲ್ಲ, ತೆಗಿಯಕ್ಕೆ ಕೇಳೋಣ ಬೋರ್ಡ್ಗಳನ್ನ, ಆ ನುಡ್ದಂತೆ ನಡೆದಿದ್ದೀವಿ ಅಂತ.
28 ಪಕ್ಷ ಬಂದರೆ 28 ಜನ ಪ್ರಧಾನಿಗಳಾಯ್ತಾರೆ, ಸಾಕು, ಒಬ್ಬರೇ ಮೋದಿನೇ ಇರಲಿ, ಕರೆಕ್ಟಾಗಿದೆ. ಈಗಿರೋ ಪರಿಸ್ಥಿತಿಗೆ ಮೋದಿನೇ ಇರಲಿ, ಕರೆಕ್ಟಾಗಿದೆ.
ಅಲ್ಲ, 28 ಪಕ್ಷ ಸೇರಿದ್ರೆ ಒಂದು ಪವರ್ ಹೌಸ್ ಆಗುತ್ತೆ ಅನ್ಸಲ್ವಾ?
ಪ್ರಯೋಜನ ಏನು ಸರ್? ಈಗ ಈ ಸಮ್ಮಿಶ್ರ ಸರ್ಕಾರ ಲಾಸ್ಟ್ ಟೈಮ್ ಏನು ಮಾಡಿದ್ರು ನೋಡಿದ್ರಲ್ಲ ನೀವೇ. ಇಲ್ಲಿ ಮಾಡ್ತಿರೋದು ಆಲ್ಮೋಸ್ಟ್ ಅದೇನೆ, ಸಿದ್ದರಾಮಯ್ಯ ಒಂದು ಬಣ, DKಶಿ ಒಂದು ಬಣ, ಅವರಿಬ್ಬರು ಸೇರಿ ಮಾಡ್ತಾರೋದು, ಅವರಿಬ್ಬರಲ್ಲೇ ಒಪ್ಪಂದ ಇಲ್ಲ. ನಮ್ಮ ದೇಶ ಒಬ್ಬ ಕರೆಕ್ಟಾಗಿರೋ ಒಬ್ಬನ ಕೈಲಿ ಐತೆ ಅಂತಂದರೆ ಅದು ಒಳ್ಳೇದು.
ಮೋದಿ ಅವರೇ ಎಲ್ಲ ಒಳ್ಳೇದು ಮಾಡಿರೋದು.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ, ಅಂದ್ರೆ 2000
ಕೊಟ್ರೆ ಏನು ಯೂಸ್ ಇಲ್ವಲ್ಲ, ಎಲ್ಲ ಜಾಸ್ತಿನೇ ಆಗಿದೆ ರೈಟ್ ಎಲ್ಲ.
ನುಡ್ದಂತೆ ನಡೆದಿದ್ದೀವಿ, ಫ್ರೀ ಕೊಟ್ಟಾಗ್ಲಿಂದ ಜನ ತುಂಬಾ ಖುಷಿಯಾಗಿದ್ದಾರೆ.
ಎಂತೂ ಫ್ರೀ ಬೇಕಾಗಿತ್ತು? ಕಾಂಗ್ರೆಸ್ ಏನು ಯೂಸ್ ಇಲ್ಲ, ಬರೀ ಬಸ್ ಫ್ರೀ ಬಿಟ್ಟಿದ್ದಾರೆ ಅಷ್ಟೇ. ಇನ್ನಿದ್ದೆಲ್ಲ ಬೆಲೆ ಎಲ್ಲ ರೈಟ್ ಜಾಸ್ತಿನೇ ಆಗಿದೆ.
You have to select a correct person. So Modi sir also fine, Rahul sir also fine, and only the thing that ನಾವೆಲ್ಲರೂ ಒಳ್ಳೆ ವ್ಯಕ್ತಿನ ಆರಿಸ್ಬೇಕು, ಒಳ್ಳೇದು ಮಾಡಬೇಕು ಅಷ್ಟೇ.
ರಾಹುಲ್ ಗಾಂಧಿ ಅವರೇ ಬರಬೇಕು. ಹೌದು.
ಈಗ ಮೋದಿ ಅವರು ಬಂದರೆ ದೇಶದ GDP ಅಥವಾ ದೇಶದ ಎಕನಾಮಿನ ಮೂರನೇ ಸ್ಥಾನಕ್ಕೆ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಈ ಥರ ರಾಹುಲ್ ಗಾಂಧಿ ಅವ್ರ ವಿಷನ್ ಏನು?
ಹೇಳೋಕ್ಕಾಗಲ್ಲ. ನನ್ನ ಮನಸ್ಸಲ್ಲಿ, ನನ್ನ ಮೈಂಡಲ್ಲಿರೋದು, ನಾನು ಅವಾಗಿಂದ ತಿಳ್ಕೊಂಡಿರೋದು, ಯೋಚನೆ ಮಾಡೋದು, ರಾಹುಲ್ ಗಾಂಧಿನೇ ಬರಬೇಕು, ಅವರೇ ಗೆಲ್ಲಬೇಕು, ನನ್ನ ಓಟು ಅವ್ರಿಗೆ ಸಿಗೋದು.
ಅಲ್ಲ, ಈಗ ಒಬ್ಬ ಪ್ರಧಾನಿ ದೇಶಕ್ಕೆ ನಾನು ಇದನ್ನು ಮಾಡ್ತೀನಿ ಅಂತ ಜನಗಳ ಮುಂದೆ ಹೇಳಿ ಬರಬೇಕಲ್ಲ, ಆ ಥರ ರಾಹುಲ್ ಗಾಂಧಿ ಅವ್ರು ಏನು ಹೇಳಿದ್ದಾರೆ ಇಲ್ಲಿವರೆಗೂ?
ಎಲ್ಲ ಹೇಳ್ಕೊಂಡೇ ಬಂದಿದ್ದಾರೆ, ಆದರೆ ನಾನು ನೋಡಿಲ್ಲ ಅಷ್ಟೇ.
ಮೋದಿಯವರು 10 ವರ್ಷ ಆಳ್ವಿಕೆ ಮಾಡಿದ್ದಾರೆ. ಅವ್ರ ಟಾರ್ಗೆಟ್ ಏನು 2047 ಅಷ್ಟೊತ್ತಿಗೆ ನಾವೆಲ್ಲ ಡಿಜಿಟಲೈಸ್ಡು, ಕಂಪ್ಯೂಟರೈಸ್ಡು ಮತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇಂಪ್ರೂವ್ ಮಾಡ್ತೀವಿ, ಹುಡುಗರಿಗೆಲ್ಲ ಉದ್ಯೋಗ, ಯುವಕರಿಗೆಲ್ಲ ಉದ್ಯೋಗ ಕೊಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ ಅಲ್ವಾ? ಇದ್ರದ ಮೇಲೆ ಈಗ ನೋಡಬೇಕು ಏನು ಆಗುತ್ತೆ ಅಂತ.
ಮಾಡ್ತಾರೆ ಅನ್ಸುತ್ತಾ?
ಭರವಸೆ ಇದೆ, ಮಾಡ್ಬೋದು ಅನ್ನೋ ಭರವಸೆ ಇದೆ.
ಕಾಂಗ್ರೆಸ್ ಅವ್ರದ್ದು ಈ ಉಚಿತ ಸೌಲಭ್ಯಗಳೆಲ್ಲ ಬರ್ತಾ ಇದೆಯಾ? ಕರೆಕ್ಟಾಗಿ ಡಾಕ್ಯುಮೆಂಟ್ ಇರೋರ್ಗೆ ಒಂದು ತಿಂಗಳು ಬಂದಿದೆ, ಇನ್ನೆರಡು ತಿಂಗಳು ಬಂದಿಲ್ಲ. ಏನು
5-6 ತಿಂಗಳು ಬಂದಿದೆ.
2000 ರೂಪಾಯಿ ನಮ್ಗೇನೋ ಬರ್ತಾ ಇಲ್ಲ ಸರ್, ಯಾರ್ಯಾರು ಬರ್ತಾ ಇದೆಯೋ ಗೊತ್ತಿಲ್ಲ, ನಮ್ಗಂತೂ ಬಂದಿಲ್ಲ.
ನಮಗೆ ಬರಲೇ ಇಲ್ಲ.
10 ಕೆಜಿ ಅಕ್ಕಿ ಬರ್ತಾ ಇದೆಯಾ?
10 ಕೆಜಿ ಅಕ್ಕಿ ಎಲ್ಲಿ ಬರ್ತೈತೆ? 3-3 ಕೆಜಿ ಕೊಡ್ತಾ ಇದ್ದಾರೆ. 3 ಕೆಜಿ ಕೊಡ್ತಾ ಇದ್ದಾರೆ 10 ಕೆಜಿಯಲ್ಲಿ.
ಕಾಂಗ್ರೆಸ್ ಅವರು ಉಚಿತವಾಗಿ ಎಷ್ಟೊಂದು ಸೌಲಭ್ಯಗಳು ಕೊಟ್ಟಿದ್ದಾರೆ, ಬಿಜೆಪಿ ಯಾಕೆ ಬರಬೇಕು?
BJP ಯಾಕೆ ಬರಬೇಕಂದ್ರೆ ನಮ್ಮ ದೇಶಕ್ಕೆ ಒಳ್ಳೇದು ಮಾಡ್ತಾ ಇದ್ದಾರೆ ಮೋದಿಯವರು, ಒಳ್ಳೆಯ ಕಾರ್ಯಗಳು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಯೋಧರಿಗೆ, ಮಿಲಿಟ್ರಿ ಯೋಧ ಬಾರ್ಡ್ರಲ್ಲಿರೋರಿಗೆಲ್ಲ ಒಳ್ಳೆಯ ಸೌಕರ್ಯ ಮಾಡಿಕೊಡ್ತಾ ಇದ್ದಾರೆ. BJP ಬಂದರೆ ನಮಗೆ ನಮ್ಮ ದೇಶ ಉದ್ಧಾರಕ್ಕೆ ಆಗ್ತದೆ, ನಮ್ಮ ಜನಗಳಿಗೆಲ್ಲನೂ ಒಳ್ಳೇದಾಗ್ತದೆ.
ರಾಹುಲ್ ಗಾಂಧಿ ಅವರು ಬಂದರೆ ನಾನು ಉದ್ಧಾರ ಮಾಡ್ತೀನಿ ಅಂತ ಹೇಳ್ತಾರೆ.
ದೇಶನೇ ಮಾರಾಕ್ಬಿಡ್ತಾರೆ ಕಾಂಗ್ರೆಸ್ ಅವ್ರು ಬಂದರು ಅಂದರೆ, ದೇಶನೇ ಮಾರಾಕ್ಬಿಡ್ತಾರೆ. ಭ್ರಷ್ಟ ಸರ್ಕಾರ ಅಂತ ನನ್ನ ಮನಸ್ಸಿಗೆ ಭ್ರಷ್ಟ ಸರ್ಕಾರ ಅಂತ ನಾನು ಭಾವಿಸ್ತೀನಿ.
ಅಲ್ಲ, ಭಾರತ ಒಂದು ದೇಶನೇ ಅಲ್ಲ, ಅದು ಯೂನಿಯನ್ ಆಫ್ ಸ್ಟೇಟ್ಸ್, ರಾಜ್ಯಗಳ ಒಕ್ಕೂಟ ಅಂತಾರೆ.
ಅದೆಲ್ಲ ಸುಳ್ಳು. ಪ್ರಧಾನಿ ಮೋದಿ ಕೈಲಿ ಕರೆಕ್ಟಾಗಿದೆ. ರಾಜ್ಯ ಆಗಲಿ ದೇಶ ಆಗಲಿ ಸುಭಿಕ್ಷವಾಗಿದೆ. ವಿಶ್ವಗುರು ಅಂತ ಇಡೀ ಪ್ರಪಂಚನೇ ಒಪ್ಪಿದೆ. ಇನ್ನು ನಮ್ಮ ರಾಜ್ಯದಲ್ಲಿರೋ ಒಪ್ಪದೇ ಇರೋರು ಪ್ರಯೋಜನ ಇಲ್ಲ. ಆ ಥರ ನನ್ನ ದೃಷ್ಟಿ ಪ್ರಕಾರ ಆ ಥರ ಒಪ್ಪದೇ ಇರೋರು ಪ್ರಯೋಜನ ಇಲ್ಲ. ಮೋದಿನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ. ಇನ್ನೂ 10 ವರ್ಷ ಅಲ್ಲ, ಇನ್ನೂ 20 ವರ್ಷ ಇದ್ದರೂ ಓಕೆನೆ.